ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಹೇಳಬೇಕು ಏನಂದರೆ, ನಾವೇನು stitch ಮಾಡ್ತಾ ಇರ್ತೀವಿ ಮೊದಲಿಂದ ಅದನ್ನೇ ಫಾಲೋ ಮಾಡಬೇಕು. ಬೇರೆದೇನಾದರೂ ಫಾಲೋ ಮಾಡೋಣ ಅಂತ ಹೋದಾಗ ಅದು ಖಂಡಿತ ಕೆಟ್ಟೋಗ್ಬಿಡುತ್ತೆ. ಅದು ನನ್ಗೆ ಆಯಿತು, ಅದು ಅನುಭವಕ್ಕೆ ಬಂತು. ಹಂಗಾಗಿ ನೋಡಿ, ನಾನು ಮಾಡಿರೋ ತಪ್ಪನ್ನು ನೀವು ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ಈಗ ಏನು ಎದೆ ಸುತ್ತಳತೆ ಇರುತ್ತೆ, ಅದಕ್ಕೆ ಎಷ್ಟು ತೊಗೊಬೇಕೋ ಅಷ್ಟೇ ತೊಗೊಬೇಕು. ತುಂಬ ಕಡಿಮೆ ತಗೊಂಡು ಮ್ಯಾಚ್ ಆಗೋದು, ಮ್ಯಾಚ್ ಹೆಂಗೆ ಮಾಡಿದ್ರೂ ಮಾಡೋಕ್ಕಾಗಲ್ಲ. ಖಂಡಿತವಾಗ್ಲೂ ನಮ್ಮ ಆರ್ಮೋಲ್ ಎಷ್ಟಿರುತ್ತೋ ಅಷ್ಟನ್ನು ನೋಡಿಕೊಂಡೇ ಇಟ್ಕೊಬೇಕಾಗತ್ತೆ. ಕಡಿಮೆ ಆರ್ಮೋಲ್ ತಗೊಂಡಾಗ ಏನಾಗುತ್ತೆ ಅಂದರೆ, ಫ್ರಂಟಲ್ಲೂ ಕೂಡ ಕುಪ್ಪೆ ಬಂದ್ಬಿಡುತ್ತೆ, ಬ್ಯಾಕಲ್ಲೂ ಕೂಡ ಕುಪ್ಪೆ ಬಂದ್ಬಿಡುತ್ತೆ. ಹಂಗಾಗಿ ಆದಷ್ಟು ಕಡಿಮೆ ಆರ್ಮೋಲ್ ತಗೊಳೋದನ್ನು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಇಲ್ಲಿ ನಾನು ಫ್ರಂಟು ಮತ್ತು ಬ್ಯಾಕಲ್ಲಿ ಆರ್ಮೋಲನ್ನು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹಿಂಗೆ ಇಟ್ಕೊಂಡು ಫಸ್ಟು ಬ್ಯಾಕಲ್ಲಿ ಏನು ಎಕ್ಸ್ಟ್ರಾ ಆಗಿದೆಯೋ ಅದನ್ನು ಕಟ್ ಮಾಡ್ಕೊಳ್ಳೋಣ. ಒಂದು ಹಾಫ್ ಇಂಚ್ ಆದರೂ ಕೂಡ ಅದು ಅಷ್ಟು ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರಲ್ಲ. ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಟ್ರಿಮ್ ಮಾಡಿದೆ. ಇವಾಗ ಏನಾಗುತ್ತೆ, ನಮಗೆ ಎಕ್ಸ್ಟ್ರಾ ಅನ್ನಂಗೆ ಒಂದು ಸ್ವಲ್ಪ ಇಲ್ಲಿಗೆ ಬರುತ್ತೆ, ಸ್ಟಿಚ್ಚಿಗೆ ಇಲ್ಲಿಗೆ ಬರುತ್ತೆ, ಅವಾಗ ಸರಿ ಹೋಗುತ್ತೆ. ಈ ಕಡೆನೂ ಅಷ್ಟೇ, ಇನ್ನೊಂದು ಸ್ವಲ್ಪ ಟ್ರಿಮ್ ಮಾಡ್ತೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಇನ್ನೊಂದು ಸ್ವಲ್ಪ ಟ್ರಿಮ್ ಮಾಡ್ತೀನಿ. ಈಗ ಇದ್ರ ಅಳತೆಗೆ ಇಟ್ಕೊಂಡು ಬ್ಯಾಕ್ ಪಾರ್ಟನ್ನು, ಫ್ರಂಟ್ ಪಾರ್ಟನ್ನು ಸರಿ ಮಾಡ್ತೀನಿ. ಫ್ರಂಟ್ ಪಾರ್ಟಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಎಕ್ಸ್ಟ್ರಾ ಇದೆ. ಇಲ್ಲಿ ಏನು ಮಾರ್ಕ್ ಹಾಕೊಂಡಿದ್ನೋ ಕರೆಕ್ಟಾಗಿ ಅಷ್ಟಕ್ಕೆ ಬಂತು ನೋಡಿ. ಬ್ಯಾಕ್ ಪಾರ್ಟಲ್ಲಿ ಏನು ಕಟ್ ಮಾಡಿದ್ದೀನೋ ಅಷ್ಟಕ್ಕೆ ಫ್ರಂಟ್ ಪಾರ್ಟಲ್ಲಿ ಬರ್ತಾ ಇದೆ.
ದಯವಿಟ್ಟು ತುಂಬ ಕಡಿಮೆ ಎಲ್ಲ ಆರ್ಮೋಲು, ಕೆಲವರೆಲ್ಲ ಏನಂದರೆ ಆರ್ಮೋಲ್ ತುಂಬ ಚಿಕ್ಕದಾಗಿ ಇಟ್ಕೊಂಡ್ಬಿಡ್ತೀರಾ. ಆರ್ಮೋಲ್ ಚಿಕ್ಕದಾಗಿ ಇಟ್ಕೊಂಡ್ರೆ ಇದೇ ಪ್ರಾಬ್ಲಮ್ಮೇ ಆಗೋದು. ಇಲ್ಲಿ ನಾವು ಕಡಿಮೆ ತಗೊಂಡಾಗ, ಇಲ್ಲಿ ಇದನ್ನು ಕಡಿಮೆ ಎಲ್ ಶೇಪ್ ಕಡಿಮೆ ತಗೊಂಡಾಗ ಅದಕ್ಕೆ ಹಿಂಗೆ ಶೇಪ್ ಹಾಕ್ತೀವಿ, ಅವಾಗೇನಾಗುತ್ತೆ ಇಲ್ಲಿ ಉಳ್ಕೊಂಬಿಡುತ್ತೆ, ಮತ್ತೆ ಕುಪ್ಪೆ ಬರೋದು ಅದೆಲ್ಲ ಆಗುತ್ತೆ. ಅದ್ರ ಬದಲು ನೀವೇನು ಮಾಡಿ, ಕರೆಕ್ಟಾಗಿ ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ತಗೊಬೇಕೋ ಅಷ್ಟಷ್ಟನ್ನು ನೀಟಾಗಿ ತಗೊಳ್ಳಿ, ಆವಾಗ ಸರಿ ಹೋಗುತ್ತೆ ಬ್ಲೌಸು. ನೋಡಿ, ಇಲ್ಲೂ ಅಷ್ಟೇ ಏನು ಎಕ್ಸ್ಟ್ರಾ ಇದೆಯೋ ಅದನ್ನು ನೀಟಾಗಿ ಕಟ್ ಮಾಡ್ತೀನಿ. ಬ್ಯಾಕ್ ಫ್ರಂಟಲ್ಲಿ ಬ್ಯಾಕಿಂದ ನಾವು ಆಲ್ರೆಡಿ ಕಟ್ ಮಾಡಿಕೊಂಡು ನೋಡಿ, ಇಷ್ಟು ಎಕ್ಸ್ಟ್ರಾ ಆದರೂ ಕೂಡ ವೇರಿಯೇಷನ್ ಬರೋ ಚಾನ್ಸಸ್ ಇರುತ್ತೆ. ಈಗ ನಾನು ಇದಕ್ಕೆ ತೋಳನ್ನು ಕೂಡಿಸ್ತೀನಿ. ಈಗ ಒಂದ್ಸಲ ಇದನ್ನ ಮಾಡೋಣ. ಫ್ರಂಟಿಂದು ಕೂಡ ನಾನು ಏನು ಮಾಡ್ತೀನಿ, ಎರಡು ಫ್ರಂಟ್ ಪಾರ್ಟನ್ನು ಕ್ಲೀನಾಗಿ ಒಂದ್ಸಲ ಇಟ್ಕೊಂಡು ನೋಡ್ಬಿಡಿ. ಒಂದ್ಸಲ ಜಾಸ್ತಿ ಕಡಿಮೆ ಆಗ್ಬಿಟ್ರೆ ಆಮೇಲೆ ತಿರ್ಗಾ ಮತ್ತೆ ರಿಪೇರಿ ಮಾಡಬೇಕಾಗತ್ತೆ ಇದನ್ನು. ಓಕೆ, ಎರಡು ಕರೆಕ್ಟಾಗಿದೆ. ಈಗ ಎರಡು ಈ ಫ್ರಂಟು ಮತ್ತು ಬ್ಯಾಕು ಕರೆಕ್ಟಾಗಿದೆ. ಈಗ ನಾವು ಇದಕ್ಕೆ ತೋಳನ್ನು ಆರಾಮಾಗಿ ಕೂಡಿಸ್ಬೋದು. ಈಗ ತೋಳನ್ನು ಕೂಡಿಸ್ಬಿಟ್ಟು ನಾನು ತೋರಿಸ್ತೀನಿ, ನಾನು ನಿಮಗೆ ತೋಳು ಕೂಡಿಸ್ತೀನಿ. ನೋಡಿ, ಇದು ತೋಳು ಕೂಡಿಸ್ಕೊಂಡೆ. ತೋಳಿಗೆ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬಂತು, ಹಂಗಾಗಿ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಅವ್ರದ್ದೇನು ಸ್ಟಿಚಿಂಗ್ ಇತ್ತೋ ಅಲ್ಲಿಗೆ ಸ್ಟಿಚ್ ಹಾಕ್ತಿದ್ದೀನಿ. ಅವ್ರದ್ದು ಕಂಕ್ಳು ಸ್ಟಿಚ್ ಬಂದು ಇಲ್ಲಿತ್ತು, ಇಲ್ಲಿಗೆ ಹಾಕ್ತಾ ಇದ್ದೀನಿ. ಸ್ಟ್ರೈಟ್ ಹಂಗೆ ಬರೋಣ. ಇಲ್ಲೂ ಕರೆಕ್ಟಾಗಿ ಇಲ್ಲಿ ಹಿಂಗೆ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊಂಬಿಡೋಣ.
ನೋಡಿ, ಈ ಸ್ಟಿಚ್ ಹಾಕ್ತೆ ನಾನು. ಈಗ ಮತ್ತೆ ಇನ್ನೆರಡು ಸ್ಟಿಚ್ಚನ್ನು ಹಾಕೊಳ್ಳೋಣ. ಫಸ್ಟು ಅವ್ರದ್ದು ಎಲ್ಲಿ ಸ್ಟಿಚ್ ಇತ್ತೋ ಅಲ್ಲೇ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ಬ್ಯಾಕಲ್ಲಿ ಕುಪ್ಪೆ ಬಂದ್ಬಿಟ್ಟು ಯಾವ ರೀತಿ ಸರಿ ಮಾಡಬೇಕು ಬ್ಲೌಸು ಅಂದಾಗ ಈ ರೀತಿ ಸರಿ ಮಾಡ್ಕೊಳ್ಳಿ, ಆವಾಗ ಯಾವುದೇ ಕುಪ್ಪೆ ಬರಲ್ಲ. ಮತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನೋಡಿ ಇಲ್ಲಿ ಏನು ಬ್ಲೌಸ್ ನಾವು ಮಿಷಿನ್ ಮೇಲೆ ಹಿಂಗೆ ಹಾಕಿದ್ರೆ ಇಲ್ಲಿ ಕರೆಕ್ಟಾಗಿ ಹಿಂಗೆ ಇರಬೇಕು. ಈಗ ಏನಿದೆಯೋ ಹಿಂಗೆ ಹಿಂಗೆಲ್ಲ ಆದಾಗಲೂ ಕೂಡ ಇದು ಈ ಪಾರ್ಟು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಹಿಂಗಿದ್ದಾಗ ಸ್ಟ್ರೈಟ್ ಸ್ಟಿಚ್ ಹಾಕೊಬೋದು, ಎಲ್ಲೂ ಕೂಡ ಇದು ಬರಲ್ಲ, ನೀಟಾಗಿ ಸ್ಟ್ರೈಟ್ ಸ್ಟಿಚ್ಚೇ ಬರುತ್ತೆ. ಈಗ ಇಲ್ಲೂ ಅಷ್ಟೇನೆ, ನಾನೇನು ಕೊಟ್ಟಿದ್ದೀನಿ ಬಟ್ಟೆ ಅದ್ರದ್ದು ಇದಾಗ್ತಾ ಇಲ್ಲ, ಏನೋ ಕಾಣಿಸ್ತಾ ಇಲ್ಲ, ನೋಡ್ತಾ ಇರ್ಬೋದು. ನೋಡಿ, ಈಗ ಯಾವುದೇ ಫ್ರಂಟಲ್ಲಿ ಆಗಿರ್ಬೋದು ಎಕ್ಸ್ಟ್ರಾ ಅಂತ ಏನು ಅನ್ನಿಸ್ತಾ ಇಲ್ಲ. ನೋಡಿ, ಬ್ಯಾಕಲ್ಲಿ ಆಗಿರ್ಬೋದು, ನೋಡಿ ಬ್ಯಾಕಲ್ಲೂ ಕೂಡ ಎಲ್ಲೂ ಎಕ್ಸ್ಟ್ರಾ ಅಂತ ಅನ್ನಿಸ್ತಾ ಇಲ್ಲ ಈ ಪಾರ್ಟಲ್ಲಿ. ಇವಾಗ ಏನಾಗುತ್ತೆ, ಬ್ಯಾಕಲ್ಲಿ ಕುಪ್ಪೆ ಅಂತ ಏನು ಬರಲ್ಲ. ನೋಡಿ, ಬ್ಯಾಕಲ್ಲಿ ಕುಪ್ಪೆ ಎಲ್ಲ ಬರಲ್ಲ. ಮುಂಚೆ ತುಂಬ ಅಗಲ ಆಗ್ಬಿಟ್ಟಿತ್ತಿದು, ಕಡಿಮೆ ಆರ್ಮೋಲ್ ತೆಗೆದುಕೊಂಡು ಹಂಗಾದಾಗ ಬಂದೇ ಬರುತ್ತದು ಆಟೋಮೆಟಿಕಲಿ. ನಾವು ಲೆಂತನ್ನು ಕಡಿಮೆ ತಗೊಂಡಾಗ ಆರ್ಮೋಲಿಂದು ಹಂಗೆ ಆಗೋದು. ನೋಡಿ, ಇಲ್ಲೇನು ಅವ್ರದ್ದು ಸ್ಟಿಚ್ ಇದೆಯೋ ಅದೇ ಸ್ಟಿಚ್ ಮೇಲೆ ನೋಡಿ, ಇಲ್ಲಿ ಫಸ್ಟ್ ಹಾಕಿದ್ದೆ ನಾನು, ಅದೇ ಸ್ಟಿಚ್ ಮೇಲೆ ಸ್ಟಿಚ್ಚನ್ನು ಹಾಕ್ಕೊತೀನಿ. ಟೈಟಾಗಿ ಹಿಂಗೆ ಎಳೆದಿಟ್ಕೊಳ್ಳಿ, ಎಳೆದಿಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ, ಆವಾಗ ಸ್ಟ್ರೈಟ್ ಸ್ಟಿಚ್ ಬರುತ್ತೆ. ನೋಡಿ, ನಾನೀಗೇನು ಬಟ್ಟೆ ಕೊಟ್ಟಿದ್ದೀನಿ ಅದು ಒಳಗಡೆಗೆ ಹೋಗಿದೆ. ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ, ಏನು ಕಾಣಿಸಲ್ಲ ಅದು. ಆಮೇಲೆ ಇನ್ನೊಂದು ಹೇಳ್ಬೇಕು, ನಿಮಗೆ ಸ್ಟ್ರೈಟ್ ಸ್ಟಿಚ್ ಬರುತ್ತೆ, ನಮಗೆ ಬರಲ್ಲ. ಅದು ಕೆಲವ್ರಿಗೆ ಏನಿರುತ್ತೆ ಗೊತ್ತಾ, ಸೊಂಟ ದಪ್ಪನಾಗಿರುತ್ತೆ, ಕಂಕ್ಳು ಸಣ್ಣ ಇರುತ್ತೆ. ಆ ಥರ ಇದ್ದಾಗ ನಮಗೆ ಮ್ಯಾಚ್ ಮಾಡೋದಕ್ಕಾಗಲ್ಲ ಫ್ರೆಂಡ್ಸ್. ನೀವು ಯಾರೇ ಸ್ಟಿಚ್ ಮಾಡಿದ್ರು ಕೂಡ ಸ್ಟ್ರೈಟ್ ಸ್ಟಿಚ್ ಅಂತ ಏನು ಬರುತ್ತೆ ಅದು ಬರಲ್ಲ. ಒಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ. ನೀವು ಅದ್ರ ಬಗ್ಗೆ ಎಲ್ಲ ಫೀಲ್ ಮಾಡ್ಕೊಬೇಡಿ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಜಾಸ್ತಿ ಐತೆ, ಇಲ್ಲಿ ಕಡಿಮೆ ಐತೆ. ಇವ್ರಿಗೆ ಕಂಕ್ಳು ಕಡಿಮೆ ಐತೆ. ನೋಡಿ, 3 ಸ್ಟಿಚ್ ಹಾಕಿದೆ, ಆಮೇಲೂ ಕೂಡ ಇಷ್ಟು ಬಟ್ಟೆ ಇದೆ. ಈಗ ಇಲ್ಲಿ ನನಗೆ ಶಾರ್ಟೇಜ್ ಬಂತು, ಹಂಗಾಗಿ ಒಳಗಡೆಗೆ ನಾನು ಬಟ್ಟೆಯನ್ನು ಸೇಮ್ ಒಂದು ಸ್ವಲ್ಪ ಸೇಮ್ ಇರೋ ಥರ ಕೊಟ್ಟಿದ್ದೀನಿ. ಆದರೆ ಆರ್ಮೋಲಲ್ಲಿ ಎಲ್ಲೂ ಕೂಡ ಕಾಣಿಸಲ್ಲ. ನೋಡಿ, ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಕುಪ್ಪೆ ಬಂದರೆ ನೀವು ಈ ರೀತಿ ಬಿಚ್ಚೆ ಸರಿ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ, ಸರಿ ಬರಲ್ಲ. ಯಾರ್ದಾದ್ರೂ ಈಗ ಬರ್ತಾ ಇದ್ದರೆ ಬಿಚ್ಬಿಟ್ಟು ಕ್ಲೀನಾಗಿ ಐರನ್ ಮಾಡಿಬಿಟ್ಟು ಆಮೇಲೆ ಅದನ್ನು ಏನು ಟ್ರಿಮ್ ಮಾಡಬೇಕು, ಎಷ್ಟು ನಿಮಗೆ ಬರ್ತಾ ಐತೆ ಅಂತ ಗೊತ್ತಿರುತ್ತಲ್ವ, ಎಷ್ಟು ನಮಗೆ ಕುಪ್ಪೆ ಬರ್ತಾ ಐತೆ ಅಂತ ಅಷ್ಟನ್ನು ಮಾರ್ಕ್ ಮಾಡ್ಕೊಂಡಿರ್ರಿ ಫಸ್ಟು. ಆಮೇಲೆ ಅದರಲ್ಲಿ ಹಾಫನ್ನು ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಎಲ್ಲಿಗೆ ಸ್ಟಿಚ್ ಬರಬೇಕು ಅನ್ನೋದನ್ನು ಮಾರ್ಕ್ ಹಾಕ್ಕೊಳ್ಳಿ. ಆ ಸ್ಟಿಚ್ಚಿಂದ ಹಾಫ್ ಇಂಚ್ ಮೇಲ್ಗಡೆ ನೀವು ಟ್ರಿಮ್ ಮಾಡ್ಕೊಂಬಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ದಂಗೆ ರೆಡಿ ಮಾಡ್ಕೊಬೋದು. ಅಕಸ್ಮಾತ್ ಅದಕ್ಕೂ ಮುಂಚೆ ಕಡಿಮೆ ಮಾಡಿದರೆ, ಆರ್ಮೋಲ್ ಏನಾದರೂ ಕಡಿಮೆ ಮಾಡಿದರೆ ಕಂಕ್ಳು ಟೈಟ್ ಬಂದ್ಬಿಡುತ್ತೆ ಫ್ರೆಂಡ್ಸ್. ಕಂಕ್ಳು ಟೈಟ್ ಬರುತ್ತೆ, ರಿಂಕಲ್ಸ್ ಬರುತ್ತೆ. ಹಂಗಾಗಿ ನಮ್ಗೆ ಎಷ್ಟು ಕರೆಕ್ಟಾಗಿ ಬೇಕೋ ಅಷ್ಟು ಇದ್ದಾಗ ಏನು ರಿಂಕಲ್ಸ್ ಆ ಥರದ್ದೇನು ಬರಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ರಿಪೇರಿ ಮಾಡ್ಕೊಳೋದು ಬ್ಲೌಸು, ಈಗ ಆಲ್ರೆಡಿ stitch ಮಾಡಿರೋ ಬ್ಲೌಸ್ನ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೊಂದು ಲೈಕನ್ನು ಮಾಡಿ. Thank you friends.